Hello everyone, welcome to my YouTube channel. ನಾನಿವತ್ತು ನಿಮ್ಮ ಹತ್ರ ಒಂದು ವಿಷಯನ ಶೇರ್ ಮಾಡ್ಕೋಬೇಕಾಗಿತ್ತು. ನಾನು ಮದುವೆ ಆದಮೇಲೆ ಫಸ್ಟ್ ಟೈಮ್ ಇದೇ ಗೌರಿ ಹಬ್ಬಕ್ಕೆ ತಪ್ಪಿಸಿದ್ದು. ಅಲ್ಲಿ ನಮ್ಮಮ್ಮ ಒಬ್ಬರೇ ಇದ್ದಾರೆ. ನಿಜವಾಗ್ಲೂ ಹೆಣ್ಮಕ್ಳಿಗೆ ಗೌರಿ ಹಬ್ಬಕ್ಕೆ ತವ್ರ ಮನೆಗೆ ಹೋಗಿಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತೆ ಅಂತ ಗೊತ್ತಾಗ್ತಾಯಿದೆ ನನಗೆ. ಇವಾಗ ಗಂಡನ ಜೊತೆಗಿದ್ದರೆ ತವ್ರ ಮನೆ ಆಸೆ ಆಗುತ್ತೆ, ತವ್ರ ಮನೇಲಿದ್ದರೆ ಗಂಡನ ಜೊತೆ ಇರಬೇಕಾಗಿತ್ತು, ಅಯ್ಯೋ ದೇವರೇ ಅನಿಸುತ್ತೆ. ಏನು ಮಾಡೋದು, ಎಲ್ಲ ಪ್ರಾಬ್ಲಮಲ್ಲೇ ಇದೆ ಲೈಫು ಅನಿಸುತ್ತೆ. ಆದರೆ ಗೌರಿ ಗಣೇಶ ಹಬ್ಬಕ್ಕೆ ಹೋಗದೆ ಇರೋದು ಮಾತ್ರ ಸಿಕ್ಕಾಪಟ್ಟೆ ಬೇಜಾರಾಗ್ತೈತಿ. ಅಮ್ಮಂಗೆ ಫೋನ್ ಮಾಡಿ, ಅಮ್ಮ ಈ ಸರಿ ಬರೋಕ್ಕಾಗಿಲ್ಲ, ನೀನೇ ಈ ಸರಿ ಮಾಡ್ಕೊ ಅಂತ ಹೇಳಿದರೆ ನಮ್ಮಮ್ಮ ಹೋಗಲಿ ಬಿಡು ಮಗ, ಗಂಡನ ಜೊತೆ ಇದೆಯಾ, ಚೆನ್ನಾಗಿರು, ಖುಷಿಯಾಗಿರು ಅಂತ ಹೇಳುತ್ತೆ. ಎಲ್ಲಾಗೂ ನಮಗೆ ಹಸ್ಬೆಂಡ್ ಜೊತೆಗೆ ಇರೋ ಅವಕಾಶ ಸಿಗೋದಿಲ್ಲ, ಇದೊಂದು ಬೇಜಾರ. ಈ ಲೈಫೇ ಹಿಂಗೆ ಅನಿಸುತ್ತೆ, ಎಲ್ಲದನ್ನೂ ಫುಲ್ ಸ್ಯಾಕ್ರಿಫೈಸ್ ಮಾಡಲೇಬೇಕು. ನಮ್ಮ ಮನೆಯವ್ರು ಡ್ಯೂಟಿಗೆ ಹೋಗಿದ್ದಾರೆ, ನಾನು ಒಬ್ಬಳೇ ಇದ್ದೀನಿ. ಇಲ್ಲಿ ಮಾತಾಡೋಕ್ಕೆ ಅಂತೂ ಇಲ್ಲಿ ಲ್ಯಾಂಗ್ವೇಜ್ ನನಗೆ ಬರಲ್ಲ, ಅವ್ರು ಮಾತಾಡಿದ್ದು ನನಗೆ ಅರ್ಥ ಆಗಲ್ಲ, ದೊಡ್ಡ ಪ್ರಾಬ್ಲಮ್ಮು.
ಹಾಗೆ ನಮ್ಮ ಮನೆಯವ್ರು ಡ್ಯೂಟಿಯಿಂದ ಬಂದರು. ಬಂದು ಸ್ವಲ್ಪ ಮಕ್ಕಳ ಜೊತೆ ಆಟ ಆಡ್ಕೊತ ಅವರು ಜಿಮ್ ಮಾಡ್ತಾಯಿದ್ದಾರೆ. ಇವತ್ತು ಜಿಮ್ಮಿಗೆ ಹೋಗಲಿಲ್ಲ, ಇಲ್ಲೇ ಮನೆಯಲ್ಲೇ ಸ್ವಲ್ಪ ಎಕ್ಸಸೈಸ್ ಮಾಡ್ತಾ ಇದ್ದಾರೆ. ಇವತ್ತು ಹಬ್ಬ ಇತ್ತು ಅಂತ ನಾನು ರಸಗುಲ್ಲ ಮಾಡಿದ್ದೆ, ಆದರೆ ಅಷ್ಟು ನಾವೇ ತಿಂದ್ಬಿಟ್ಟಿವಿ ಅಂತ ಹೇಳಿದೆ. ಅವ್ರ ರಿಯಾಕ್ಷನ್
ಅಲ್ಲ, ಹತ್ರ ಒಂದಿರಕ್ಕಾಗಲ್ಲ ನಿನಗೆ ಅಂದ್ರೆ ಏನು ನಿನಗೆ ಏನಂತ ಹೇಳಿ ನಾನು?
ಯಾಕೋ ತುಂಬ ಬೇಜಾರಾಗ್ತೈತಿ ಅಂತ ಬಂದು ಸುಮ್ಮನೆ ರೂಮಲ್ಲಿ ಕೂತ್ಕೊಂಡೆ. ಅವರು ಹಾಗೆ ಬಂದರು ನನ್ನ ಜೊತೆಗೆ. ಹಾಗೆ ಅವರು ಬಾ ಇಲ್ಲಿ ನಿಂಗೊಂದು ಸ್ಟ್ರೆಂತ್ ಟ್ರೈನಿಂಗಿಂದೊಂದು ಜಿಮ್ ಮಾಡ್ತೀನಿ, ಎಕ್ಸಸೈಸ್ ಮಾಡ್ತೀನಿ ಅಂತ ಈ ಥರ ಎತ್ಕೊಂಡು ನನ್ನ ಈ ಥರ ಮಾಡ್ತಾಯಿದ್ದಾರೆ. ಅದರಲ್ಲೂ ನನಗೆ ಸಿಕ್ಕಾಪಟ್ಟೆ ನಗು ಬರ್ತಾಯಿತ್ತು. ನನ್ನ ಮಗಳು ಹಿಂದೆಗಡೆನೂ ಕುತ್ಕೊಂಡು ನಿಂತ್ಕೊಂಡು ನಗ್ತಾ ಇದ್ದಾಳೆ. ಇಷ್ಟಕ್ಕೆಲ್ಲ ಯಾಕೆ ಬೇಜಾರು ಮಾಡ್ಕೋತೀಯ, ಸುಮ್ಮನೆ ನಾನಿದ್ದೀನಿ ನಿನ್ನ ಜೊತೆಗೆ ಅಂತ ಹೇಳಿದರು ಅವರು. ಏನೋ ಒಂಥರ ಖುಷಿ ಆಯಿತು. ಮಗ ನೀ ನನ್ನನ್ನು ಎತ್ತದಲ್ಲ, ನಾನು ಯಾವುದೇ ಜಿಮ್ ಟ್ರೈನಿಂಗ್ ಇಲ್ಲದೆ ಜಿಮ್ಮಿಗೆ ಹೋಗದೆ ಏನೂ ಇಲ್ಲದೆ ನಾನು ನಿನ್ನನ್ನು ಹೆಂಗೆ ಎತ್ತೀನಿ ನೋಡು ಅಂತ ನಾನು ಅವ್ರನ್ನ ಎತ್ತದೆ. ಆವಾಗಲೇ ಅವ್ರಿಗೆ ಹೇಳಿದ್ದೆ ರಸಗುಲ್ಲ ಎಲ್ಲ ಖಾಲಿ ಮಾಡಿದ್ದೆ ಅಂತ. ಅವ್ರ ರಿಯಾಕ್ಷನ್ ನೋಡಿದ್ರಲ್ಲ ನೀವು. ಇವಾಗ ಸ್ವಲ್ಪ ಫ್ರಿಜ್ಜಲ್ಲಿ ತೆಗ್ದಿಟ್ಟಿದ್ದೆ, ಸ್ವಲ್ಪ ಆಗಿತ್ತು ಎರಡು ಪ್ಯಾಕೆಟಲ್ಲಿ ತೆಗ್ದಿಟ್ಟಿದ್ದೆ. ಸಿಕ್ಕಾಪಟ್ಟೆ ಚೆನ್ನಾಗಾಗಿತ್ತು. ನೀವು ಬೇಕು ಅಂದರೆ ರೆಸಿಪಿ ಯೂಟ್ಯೂಬ್ ಶಾರ್ಟಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೋಡಿ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮನೆಯಲ್ಲಿ ಒಂದು ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇಲ್ಲೇ ಕ್ಯಾಂಪ್ ಒಳಗೆ ಗಣೇಶನ ಕೂರಿಸಿದ್ರು, ನೋಡ್ಕೊಂಡು ಬರೋಣ ಅಂತ ಫ್ಯಾಮಿಲಿ ಎಲ್ಲ ಹೋಗಿ ನೋಡ್ಕೊಂಡು ಬಂದೀವಿ. ನನ್ನ ಅನಿಸಿಕೆ ಅಂದರೆ, ನಾವೆಷ್ಟೇ ದೂರ ಇದ್ರೂ ನಾವು ನಡೆದು ಬಂದ ದಾರಿನ ಮರೆಯಲ್ಲ, ಹಾಗೆ ನಮ್ಮ ಸಂಸ್ಕೃತಿನೂ ಮರಿಬಾರ್ದು ಅಂತ ನನ್ನ ಅನಿಸಿಕೆ. ದೇವರೇ ಗಣೇಶ, ಹಗಲು ರಾತ್ರಿ ದೇಶ ಸೇವೆ ಮಾಡೋರನ್ನ ಕಾಪಾಡಪ್ಪ, ಅವ್ರಿಗೆ ಯಾವುದೇ ತೊಂದರೆ ಆಗದೇ ಇರೋ ಥರ ಕಾಪಾಡಪ್ಪ ಅಂತ ಅಂದ್ಕೊಂಡು ಪ್ರಸಾದ ತಗೊಂಡು ಮನೆಗೆ ಬಂದೀವಿ.
ಇದು
ಹಾಗೆ ಇವನು ಪಪ್ಪ ಸ್ವಲ್ಪ ಓದಿಸು ಅಂತ ಹೇಳ್ದ, ಅವ್ರ ಪಪ್ಪ ಓದಿಸ್ತಾ ಇದ್ದಾರೆ.
ಸಿ ಪಿ ಯು ಮೌಸ್ ಎಲ್ಲೈತಿ ಇಲ್ಲಿ ನೋಡು, ಮೌಸ್
ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಫ್ರೆಂಡ್ಸ್.
ಮೌಸ್. ಹಾ, ಕೀಬೋರ್ಡ್ ಎಲ್ಲ ತೋರಿಸು.
ನಮ್ಮಂಥ ನ್ಯೂ ಯೂಟ್ಯೂಬರ್ಸ್ನ ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್.
ಕೀಬೋರ್ಡು ಕೀಬೋರ್ಡ್ ಕೀ ಹಾ, ಇದು ಪೆನ್ ಡ್ರೈವ್. ಕ್ಯಾಮ್ರಾ ತೋರಿಸು, ಕ್ಯಾಮ್ರಾ ತೋರಿಸು ಪಪ್ಪುಗೆ. ಹಾ, ಜಾಣ. ಕೇ ಡಾಟಾ ಕೇಬಲ್ ಐತಿ, ಡಾಟಾ ಕೇಬಲ್. ಹಾ, ವೆರಿ ಗುಡ್. ಸ್ಪೀಕರ್ ತೋರಿಸಿ ನೋಡು, ಪೀಸ್ ಸ್ಪೀಕರ್. ಹಾ, ಏರೋಪ್ಲೇನ್ ತೋರಿಸು, aeroplane, very good. Auto auto ಎಲ್ಲಿದೆ? Auto rickshaw, very good. Cycle ಎಲ್ಲಿದೆ? ಬಸ್ ಎಲ್ಲಿದೆ? ಟ್ರಕ್ ಎಲ್ಲಿದೆ? Truck, very good. Tractor ಎಲ್ಲಿದೆ? ಟ್ರ್ಯಾಕ್ಟರ್.